ಇಲ್ಲ, ಅಕ್ಕಪಕ್ಕದ ಮಗುವಿನ ಜೊತೆ ಆಡಕ್ ಬಿಟ್ರೆ ಇನ್ಫೆಕ್ಷನ್ ಅಂತೀವಿ, ಹೊರಗಡೆ ಬಿಡ್ತಾ ಇಲ್ಲ, ಹೋಗ್ಬೇಡ ಅಲ್ಲಿ ಹೋಗ್ಬೇಡ, ಅವನ್ ಭಾಷೆ ಚೆನ್ನಾಗಿಲ್ಲ, ಇವನ್ ಭಾಷೆ ಚೆನ್ನಾಗಿಲ್ಲ ಹೇಳಿ ಹೇಳಿ ಏನ್ ಮಾಡ್ತಾ ಇದೀವಿ, ಕಟ್ಟುಪಾಡುಗಳನ್ನ ಹಾಕಿ ಮಗುವನ್ನ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಕೋಆರ್ಡಿನೇಷನ್, ಕೋಆಪರೇಷನ್, ಟೀಮ್ ಆಗಿ ವರ್ಕ್ ಮಾಡುವಂತ ಕೆಲಸ ಎಲ್ಲವನ್ನ ಕಡಿಮೆ ಮಾಡ್ತಾ ಇದೀವಿ. ಅನ್ಸುತ್ತಾ ಇಲ್ವಾ ನಿಮ್ಗೆ? ನಾನು ಹೇಳೋದು ಸತ್ಯ ಅನ್ಸುತ್ತಾ ಸುಳ್ಳು ಅನ್ಸುತ್ತಾ ಹೇಳ್ಬಿಡಿ. ಸುಮ್ನೆ ನಾನು ಪ್ರಾಕ್ಟಿಕಲಿ ಮಗುವಿಗೆ ಕೊಡದೆ ಕೇವಲ ಬಯಸೋದು ತುಂಬಾ ತಪ್ಪು. ಆ ಇದನ್ನ ಅಟ್ಮಾಸ್ಫಿಯರ್ ಅನ್ನ ನಾನು ಕ್ರಿಯೇಟ್ ಮಾಡ್ದೇನೆ, ನೀ ಹೇಳು, ನೀ ಈ ತರ ಇರು, ನೀನ್ ಆ ತರ ಇರು ಅಂತ ನಾನು ಹೇಳೋದು. ಮಾತಾಡು ಮಾತಾಡು, ಚೆನ್ನಾಗಿ ಮಾತಾಡು, ಯಾಕೆ ಮಾತಾಡ್ತಾ ಇಲ್ಲ ನೀನು ಇವತ್ತು ನನ್ ಜೊತೆಗೆ ಅಂತ ಅಂತ ಇರ್ತೀವಿ ಅವಾಗ ಅವಾಗ. ಏನ್ ಮಾತಾಡ್ಬೇಕು? ಅದರ ಒಂದು ಲೆವೆಲಿನ ಮಕ್ಕಳ ಜೊತೆಗೆ ಬೆರೆಯುವ ಒಂದು ವಿಧಾನವೇ ಬೇರೆ, ನಮ್ ಜೊತೆಗೆ ಮಗು ಬೆರೆಯೋ ವಿಧಾನವೇ ಬೇರೆ.